ನೀವು ಯಾವ ಸೋಷಿಯಲ್ ಮೀಡಿಯಾದಲ್ಲಿ ಇದ್ದೀರಾ ಅಂತ ನನಗೂ ಗೊತ್ತಾಗ್ತಿಲ್ಲ, ಎಷ್ಟೊಂದು ಜನಕ್ಕೆ ಗೊತ್ತಾಗ್ತಿಲ್ಲ. ಫಸ್ಟು ನೀವು ನೀವೇನೇನು ಸರ್ವಿಸಸ್ ಕೊಡ್ತಿದ್ದೀರಾ ಅಂತ ಫಸ್ಟು ಒಂದು ಕ್ಯಾಂಪೇನ್ ಮಾಡಿ ಜನಕ್ಕೆ ರೀಚ್ ಔಟ್ ಆಗೋ ಹಂಗೆ ಮಾಡಬೇಕು. ಫಸ್ಟ್ ಓನಾಗಿ ಸ್ಟಾರ್ಟ್ ಮಾಡೋಣ ಅಂತ ಅಂದರೆ ಫಂಡ್ ಇಲ್ಲ. ಕರ್ನಾಟಕ ಕನ್ನಡ ಲ್ಯಾಂಗ್ವೇಜಲ್ಲಿ ಇಷ್ಟು ಟ್ಯಾಲೆಂಟ್ ಇದೆ, ಯಾರು ಕೊಡ್ತಿದ್ದಾರೆ ಫಂಡು? ಒಂದು ಫಂಡ್ ರೈಸ್ ಮಾಡೋಣ ಅಂತ ಅಂದರೆ ಎಜುಕೇಷನ್ ಇದೆ, ನಾನೊಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಒಂದು ಲಕ್ಷ ಎರಡು ಲಕ್ಷದಲ್ಲಿ, ಸರ್ಕಾರ ಏನಾದರೂ ತಂದಿದ್ದೀರಾ? ನೀವು ಯಾವ ಸೋಷಿಯಲ್ ಮೀಡಿಯಾದಲ್ಲಿ ಇದ್ದೀರಾ ಅಂತ ನನಗೂ ಗೊತ್ತಾಗ್ತಿಲ್ಲ, ಎಷ್ಟೊಂದು ಜನಕ್ಕೆ ಗೊತ್ತಾಗ್ತಿಲ್ಲ. ಫಸ್ಟು ನೀವು ನೀವೇನೇನು ಸರ್ವಿಸಸ್ ಕೊಡ್ತಿದ್ದೀರಾ ಅಂತ ಫಸ್ಟು ಒಂದು ಕ್ಯಾಂಪೇನ್ ಮಾಡಿ ಜನಕ್ಕೆ ರೀಚ್ ಔಟ್ ಆಗೋ ಹಂಗೆ ಮಾಡಬೇಕು ಫಸ್ಟ್.
ಹ್ಞೂ
ಸುಮ್ಮನೆ ತರ್ತಿದ್ದೀರಾ, ಹೋಗ್ತಿದ್ದೀರಾ, ಒನ್ ಅವರ್ ಇವಾಗ ಪ್ಯಾನಲ್ ಡಿಸ್ಕಷನ್ ಆಗುತ್ತಾ, ಆಮೇಲೆ ಕ್ಲೋಸ್ ಆಗೋಗ್ಬಿಡುತ್ತೆ. ನೋ, ಈಗಿನ ಜನ್ರೇಷನ್ಗೆ ಏನು ಬೇಕು? ಎಲ್ಲರೂ ಡಾಕ್ಟರ್ ಆಗಿಬಿಟ್ರೆ, ಎಲ್ಲರೂ ಇಂಜಿನಿಯರಿಂಗ್ ಆಗೋಗ್ಬಿಟ್ರೆ ಬೇರೆಯವ್ರು ಏನು ಮಾಡಬೇಕು? ಅದ್ರ ಕಡೆನೇ ಎಲ್ಲ ಫೋಕಸ್ ಮಾಡಿಬಿಟ್ರೆ, ಎಲ್ಲ ರಾಜಕಾರಣಿಗಳದ್ದು ಸ್ಕೂಲು ಕಾಲೇಜ್ಗಳೆಲ್ಲ ಇದೆ, ನಮ್ಮಂಥವ್ರ ಬಗ್ಗೆ ಥಿಂಕ್ ಮಾಡ್ತಾ ಇರೋರು ಯಾರು? ಏನ್ ನಾಲೆಜ್ ಕೊಡ್ತಾ ಇದ್ದೀರಿ ನೀವು?
ಹ್ಞೂ ಹ್ಞೂ
ಇದು ಮೋಸ್ಟ್ ಇಂಪಾರ್ಟೆಂಟ್ ಬೇಕಾಗಿರೋದು. ಜನಕ್ಕೆ ಏನ್ ನೀಡಿದೆ, ಎಲ್ಲಿ ನಾವು ಮಿಸ್ ಮಾಡ್ತಾ ಇದೀವಿ ಅದ್ರ ಕಡೆ ಫಸ್ಟ್ ಫೋಕಸ್ ಮಾಡಬೇಕು.
ಹ್ಞೂ.
ಡಿಜಿಟಲಲ್ಲಿ ಏನು ನಾಲೆಜ್ ಕೊಡಬೇಕು, ಫಿಸಿಕಲಲ್ಲಿ ಏನು ನಾಲೆಜ್ ಕೊಡಬೇಕು ಅನ್ನೋದ್ರ ಕಡೆ ಗಮನ ಹರಿಸಿ ಕೊಡಿ ಅನ್ನೋದು ನನ್ನ ಅಭಿಪ್ರಾಯ.